ತುಂಬ ಸಖತ್ತಾಗಿದೆ. ಒಂದು ಯೂನಿವರ್ಸಲ್ ವರ್ಡ್ ಅಂದರೆ ನೋಡಿದ ತಕ್ಷಣ ಖುಷಿ ಆಯಿತು. ನನ್ನ ಥಿಂಕ್ ಪ್ರಕಾರ ಅಲ್ಲಿ ಒಂದು ಪ್ರಕೃತಿ ವೈಭವೀಕರಣ ಇತ್ತು. ಅಂದರೆ ಪ್ರಕೃತಿನೇ ಅಂದರೆ ಒಂದು ಚೇಂಜ್ ಆಗ್ತಾಯಿದೆ ಅಂತ ನನ್ನ ವೇಯಲ್ಲಿ ನಾನು ಆ ರೀತಿ ಕಂಡುಕೊಂಡೆ. ನಿಜವಾಗ್ಲೂ ಭಾಳ ಚೆನ್ನಾಗಿದೆ. Thank you, thank you very much.
ನಿಮ್ಗೇನು?
ತುಂಬ ಚೆನ್ನಾಗಿದೆ ಇದು. ಗೊತ್ತಲ್ಲ, Upendra ಕುಮಾರ್ ಯಾವಾಗಲೂ ಡಿಫ್ರೆಂಟಾಗೆ ಮಾಡ್ತಿರ್ತಾರೆ. ಯು ಅಂದರೆ you and I ಅಂದರೆ ನಾನು. ನಾನು ನೀವು ಸೇರಿ ಅದನ್ನು ನೋಡಬೇಕಂದ್ರೆ ನಿಮ್ಮ ವರ್ಲ್ಡ್, ನನ್ನಿಂದ ನಿಮ್ಮನ್ನು ನೋಡ್ಬೋದು, ನಾನು ಹೇಗೆ ನಿಮ್ಮನ್ನು ನೋಡ್ತೀನಿ ಅಂತ. UI ಅದೇ ಇದು ಟೋಟಲ್ ಡಿಫ್ರೆಂಟ್ ಆಗಿದೆ, ನೋಡಬೇಕು. We are waiting for that.
Trailer ಎಷ್ಟು ಕಾಯ್ತಾ ಇದ್ದೀರಾ?
ಟ್ರೈಲರಿಗೆ ಅದೇ ಅದು ಇರುತ್ತೆ, ಯಾವಾಗಲೂ ಎಕ್ಸ್ಪೆಕ್ಟೇಷನ್ ಇರುತ್ತೆ. We are always waiting. Thanks.
ಇವಾಗ ಓಮ್ ಬೇರೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಮತ್ತೆ.
Om 2 ನೋಡಬೇಕದು. ಹೇಳ್ತಾ ಇದ್ದಾರೆ, ತುಂಬ ವರ್ಷದಿಂದ ಹೇಳ್ತಾ ಇದ್ದಾರೆ ಓಮ್ 2. ಗೊತ್ತಿಲ್ಲ ಅದು ಯಾವ ಯಾವ ಥರ ಅದು ಎಲ್ಲ ಅವರಿಗೆ ಗೊತ್ತಿರ್ಬೇಕು, ನಮಗೆಲ್ಲ I cannot imagine ಅವ್ರು ಯಾವ ಯಾವ ಥರ ಡೈರೆಕ್ಟ್ ಮಾಡ್ತಾರೆ, ಯಾವ ಥರ ಸ್ಟೋರಿ ಬರುತ್ತೆ ಅವರಿಂದ ಅಂತೇಳಿ. You are just waiting.
ಕಾಲನೇ ನಿರ್ಧಾರ ಮಾಡುತ್ತೆ. ಓಮ್ ಬಗ್ಗೆ ಕಾಲನೇ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ. ಯಾವುದೇ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೋಬೇಡ್ರಿ, ಅದು ಕಾಲ ಬಂದಾಗ ಆಟೋಮೆಟಿಕ್ಕಾಗಿ ಅದು ಸಿನಿಮಾ ಶುರುವಾಗುತ್ತೆ ಅಂತ ಹೇಳ್ತಿದ್ದಾರೆ. ನಮಗೂ ಅಭಿಮಾನಿಗಳಿಗೂ ಓಮ್ 2 ಬರಲಿ ಅನ್ನೋದು ನಮ್ಮದು ಎಲ್ಲರದು ಒಂದು ಆರೈಕೆ ಆಗಿದೆ. Thank you.
ನಾವು ಅವರು ಅಭಿಮಾನಿಯಾಗಿ ಪ್ರಜಾಕೀಯ ಕಾನ್ಸೆಪ್ಟಿಂದ, ಅದೇ ಮೂವಿಗಿಂತನೂ ನಮಗೆ ಪ್ರಜಾಕೀಯದಿಂದ ಅವ್ರ ಅಭಿಮಾನಿ ಆಗಿದ್ದೀವಿ. ಅಂದರೆ ಮೂವೀಸ್ ಅವ್ರ ಡೈರೆಕ್ಷನ್ ಎಲ್ಲ ಮೂವಿ ನೋಡಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ಹಾಂ.
ನೋಡಿದ್ರಿ, ಹೇಗೆ?
ಹೌದು, ಟೀಸರ್ ನೋಡಿದೆ. ಆ್ಯಕ್ಚುಲಿ ಒಂದು ಕರೆಕ್ಷನ್ ಮಾಡ್ಕೋಬೇಕು. ಆ್ಯಂಕರ್ ಎಲ್ಲ ಹೇಳ್ತಿದ್ರು ಇದು 8 ಭಾಷೆಯಲ್ಲಿ ರಿಲೀಸ್ ಆಗಿದೆ, ಆಲ್ ಇಂಡಿಯಾ ಸಿನಿಮಾ ಅಂತ. ಇದು ಆಲ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಇದು ಪ್ಯಾನ್ ವರ್ಲ್ಡ್ ಸಿನಿಮಾ. ನಿಮ್ಗೆ ಗೊತ್ತಿರಬೇಕು ಆ ಕಲರಿಂಗು, ಆ ಯೂಸ್ ಮಾಡಿರೋ ಆ ಸೌಂಡು, ಲೈಟಿಂಗ್ಸ್ ಎಲ್ಲ it's not for India, it's for the whole world ಅಲ್ವಾ. ಸೆಕೆಂಡ್ ಏನಂತಂದರೆ ಓಮ್ 2 ಬಗ್ಗೆ ಪ್ರಶ್ನೆ ಕೇಳಿದ್ರಲ್ವಾ, ನನಗೇನನ್ಸಂದರೆ ಓಮ್ 2 ಬರಬಾರ್ದು. ಯಾಕಂದರೆ ಓಮ್ ಓಮಾಗೇ ಇರಬೇಕು. ಓಮ್ಗಿರೋ ಆ ವ್ಯಾಲ್ಯೂ ಕ್ರೇಜ್ ಹೆಂಗಿತ್ತೋ ಅದು ಹಂಗೆ ಇರಬೇಕು. ಇನ್ನೊಂದು ಬರಲಿ, ಬೇರೆ ಏನೋ ಡಿಫ್ರೆಂಟಾಗಿ ಬರಲಿ, ಓಮ್ 2 ಬೇಡ. ಸಾರಿ ನಾನು ಎಂಥದ್ದು ತಪ್ಪಾಗಿದ್ರೆ. ಬಟ್ ಓಮ್ಗಿರೋ ಆ ಪವರು, ಆ ಗತ್ತು, ಆ ಸ್ಟೋರಿ, ಅದು ಯಾವತ್ತಿದ್ರೂ ಅದು ವಿಂಟೇಜ್, ಆ ಓಲ್ಡ್ ಯೂನಿಕ್ ಹಂಗೆ ಇರಬೇಕು. ಅದನ್ನು ಜಾಸ್ತಿ ಓಮ್ 2 ಪಾರ್ಟ್ 2 ಸೀರೀಸ್ 2 ಮಾಡಬೇಡಿ, ಬೇರೆದೇನಾದರೂ ಮಾಡೋಣ. ಶಿವರಾಜ್ ಕುಮಾರ್ ಸರ್ಗಿರೋ ಪವರ್ಗೂ ಎನರ್ಜಿಗೂ ಬೇರೆ ಒಂದು ಕತೆ ಕ್ರಿಯೇಟ್ ಮಾಡಬೇಕು. ಆಮೇಲೆ ಟೀಸರ್ ಬಗ್ಗೆ ಇನ್ನೂ ಹೇಳೋದಾದರೆ, ಕೊನೆಗೊಂದು ಬರುತ್ತೆ ನೋಡಿ, ಆ ಕುದುರೆಯಲ್ಲಿ ಇಟ್ಕೊಂಡು ಮತ್ತೆ ಅದನ್ನು ಅಲ್ಲಿ ಉಪ್ಪಿ ಸರ್ ಆ್ಯಸ್ ಯೂಶುವಲ್ ಹೇಳ್ದಂಗೆ UI ಮತ್ತೆ ಮತ್ತೆ ಅವ್ರು ಹೇಳ್ತಿರೋದು ಪಿಕ್ಚರ್ನ ತೋರ್ಸೋಕ್ಕಲ್ಲ, ನಿಮ್ಮ ಪಿಕ್ಚರ್ನ ನೀವು ನೋಡ್ಕೊಳ್ಳೋಕ್ಕೆ. ನಿಮ್ಮ ಪಿಕ್ಚರ್ ನೀವು ನೋಡ್ಕೊಬಿಟ್ರೆ ನೀವು ಪಿಕ್ಚರ್ನ ಕ್ರಿಯೇಟ್ ಮಾಡೋರು ಡೈರೆಕ್ಟ್ರ್ ಆಗಿಬಿಡ್ತೀರಾ. ನೀವು ಡೈರೆಕ್ಟ್ರಾಗಿ ಅಂತ ಹೇಳೋದೇ ಈ ಪಿಕ್ಚರು. ಆ ಕ್ರಿಯೇಟಿವಿಟಿ ಸ್ಟಾರ್ಗೆ ತುಂಬ ತುಂಬ ಧನ್ಯವಾದಗಳು ಉಪ್ಪಿ ಸರ್ಗೆ. Thank you sir. ಇನ್ನೂ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ನಾನು ಇನ್ಮೇಲಿಂದ, ಅನ್ಎಕ್ಸ್ಪೆಕ್ಟೆಡ್ನೇ ಎಕ್ಸ್ಪೆಕ್ಟ್ ಮಾಡ್ತೀನಿ ನೀವು ಹೇಳ್ದಂಗೆ. Life is all about expect the unexpectation and thank you.
First ನೋಡಿದ್ರಿ ಈಗ ಹೇಗೆ ಅನಿಸ್ತು?
ಹೋಗಿ ಹೋಗಿ ನಮ್ಮ ಮುಂದೆ ಇಟ್ಟಿದ್ದೀರಾ, ನಾವು ಮೊದಲೇ ಕ್ಯಾಮ್ರಾ ಮುಂದೆ ಮಾತಾಡೋರಲ್ಲ. ಸಖತ್ತಾಗಿದೆ. ಏನಂದರೆ ನಾನು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಸ್ಟೋರಿ ಅದರಲ್ಲಿದೆ ಅಂತ ಅಂದ್ಕೊಂಡಿದ್ದೀನಿ. You and I ಅಂದರೆ ತುಂಬ ಸ್ಪೆಷಲ್ಲಾಗಿದೆ, ಎಲ್ಲರೂ ತಿಳ್ಕೊಳ್ಳೋ ಅಂಥ ಮೂವಿ. ತುಂಬ ಎಕ್ಸ್ಪೆಕ್ಟೇಷನ್ನು ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ, ಅದೇ ರೀತಿಯೇ ಮೂವಿ ಇದೆ. ಉತ್ತಮ ಬದಲಾವಣೆಯ ದಿಕ್ಕನ್ನು ತೋರಿಸುತ್ತೆ ಅಂತ ನನ್ನ ಅಭಿಪ್ರಾಯ. Thank you.
ಇನ್ನೊಂದು, UI picture ಎಷ್ಟು ನೋಡ್ತಿರೋ ಅಷ್ಟು ಕಣ್ಣಿಗೂ ಕಲರ್ಫುಲ್ಲು, ಹಾರ್ಟ್ಗೂ ಕಲರ್ಫುಲ್ಲು, ಥಾಟ್ಗೂ ಕಲರ್ಫುಲ್ಲು. ಹಂಗೆ ನೋಡ್ತಿದ್ದಂಗೆ ಪ್ರಜಾಕೀಯ ಕಲರ್ಲೆಸ್ ಆಗಿ ಕಾಣಿಸ್ತಿದೆ ಸಣ್ಣ ಥರ. ನೀವು ಬಿಟ್ಟಾಗ ವಿಬ್ಗ್ಯಾರ್ ಅಂದರೆ violet, indigo, blue, yellow, orange ಎಲ್ಲ ಕಲರು ಕಾಣಿಸುತ್ತೆ ಪ್ರಜಾಕೀಯ. ಒಳಗೆ ಬನ್ನಿ UI ವರ್ಲ್ಡ್ಗೆ. ಪ್ರಜಾಕೀಯ ನಿಮ್ಮ ವರ್ಲ್ಡು, ನೀವು ಕ್ರಿಯೇಟ್ ಮಾಡಿ, ನೀವು ಹೀರೋ ಆಗಿ, ನೀವು ಡೈರೆಕ್ಟ್ರಾಗಿ, ನೀವು ಆದಾಗ ಈ ದೇಶದ ನಿಜವಾದ ಸಂವಿಧಾನಕ್ಕೆ ಏನು ಬೆಲೆ ಇದೆ, ನಿಮಗೇನು ಬೆಲೆ ಇದೆ ಅನ್ನೋದು ರಿಯಲಾಗಿ ಗೊತ್ತಾಗುತ್ತೆ. Thank you. ನಿಮ್ಮ ವರ್ಲ್ಡನ್ನ ನೀವು ಓಪನ್ ಮಾಡಿ ಅಂತ.